ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ಸರ್, ಈಗ ತುಂಬ ವಿಚಾರಗಳು ನಿಮ್ಮ ಹತ್ರ ಮಾತಾಡೋದಿದೆ. ಅಂದರೆ one by one, step by step, ಸ್ಟಾರ್ಟಿಂಗಿಂದ ನಿಮ್ಮಲ್ಲಿ ಕೆಲವೆಲ್ಲ ಕ್ವಶನ್ಗಳು ಕೇಳ್ತೀನಿ, ನನಗೆ ಸ್ವಲ್ಪ ಕ್ಲಾರಿಟಿ ಕೊಟ್ಕೊಂಡ್ಬನ್ನಿ. ಏನು ಅಂದರೆ, 12 ವರ್ಷ ಹಿಂದೆ ಹೋರಾಟ ಶುರುವಾಯಿತು, ಸೌಜನ್ಯ ನ್ಯಾಯಪರ ಹೋರಾಟ ಶುರುವಾಯಿತು. ಈಗ ನನ್ನನ್ನು ಸೌಜನ್ಯ ಹೋರಾಟಕ್ಕೆ ಅಥವಾ ವಿಡಿಯೋ ಮಾಡಿ ಅಂತ ನನ್ನನ್ನು ಯಾರೂ ಕರೆದಿಲ್ಲ, ನಾನಾಗೆ ಬಂದವನು, ನನ್ನ ಸ್ವ ಇಚ್ಛೆಯಿಂದ ನಾನು ಬಂದಿದ್ದು. ಯಾಕೆಂದರೆ ಸ್ಟಾರ್ಟಿಂಗಲ್ಲಿ ನನಗೆ ಈ ಸೌಜನ್ಯ ಹೋರಾಟ ನಡೀತಾ ಇರ್ಬೇಕಾದ್ರೆ ನಾನು ನೋಡ್ತಾ ಇದ್ದೆ, ಬೇರೆ ಬೇರೆ ಊರಲ್ಲಿ ಹೋರಾಟಗಳು ನಡೀತಾ ಇತ್ತು. ಆವಾಗ ನನಗೆ ಕೆಲವರು ಕೇಳ್ತಾ ಇದ್ರು, ಯಾಕೆ ನಿಮ್ಮ ಚಾನಲಲ್ಲಿ ನೀವು ಸೌಜನ್ಯ ನ್ಯಾಯಪರ ಹೋರಾಟದ ವಿಡಿಯೋಗಳು ಹಾಕಲ್ಲ ಅಂತ ಕೇಳ್ತಾ ಇದ್ರು. ಆವಾಗ ನನಗೆ ಅದರ ಆಳ ಅರಿವು ಒಂದು ಗೊತ್ತಿರಲಿಲ್ಲ ನನಗೆ, ಯಾಕೆಂದರೆ ನಾನು ಅದರ ಬಗ್ಗೆ ತಿಳ್ಕೊಂಡಿರಲಿಲ್ಲ. ಸೊ ನಾನು ಅವ್ರಿಗೆ ಹೇಳ್ತಾ ಇದ್ದೆ, ನನಗೆ ಅದರ ಬಗ್ಗೆ ಗೊತ್ತಿಲ್ಲ, ಸೊ ನಾನು ಅದಕ್ಕೆ ಅದನ್ನು ಹಾಕ್ತಾ ಇಲ್ಲ ಅಂತ ಹೇಳ್ತಾ ಇದ್ದೆ. ಆಮೇಲೆ ಕೆಲವೆಲ್ಲ ಯೂಟ್ಯೂಬ್ ಚಾನಲ್ಗಳಲ್ಲಿ ನಾನು ಆ ವಿಡಿಯೋಗಳು ನೋಡಿ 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 ಏನೋ ಇದೆ ಇದರಲ್ಲಿ, ಏನೋ ಇದೆ, ಇದ್ರ ಬಗ್ಗೆ ತಿಳ್ಕೋಬೇಕು ಅಂತ ನನಗೆ ತುಂಬ ಆಸಕ್ತಿ ಬಂತು. ಸೊ ನಾನಾಗೇ ಬಂದೆ ಇದಕ್ಕೆ. ಸೊ ನೀವು ಏನಕ್ಕೆ ಬಂದ್ರಿ ಸರ್ ಸೌಜನ್ಯ ನ್ಯಾಯಪರ ಹೋರಾಟಕ್ಕೆ? ನೀವೇನಕ್ಕೆ ಬಂದ್ರಿ? ಏನು ರೀಸನ್ ಇದೆ? ಅದೊಂದು ದೊಡ್ಡ ಒಂದು ರೀಸನ್ ಇರಲೇಬೇಕಲ್ಲ ಅಲ್ಲಿ. ಎಸ್,
ಒಂದನೇದಾಗಿ ನಮ್ಮ ಕುಟುಂಬದ ಹೆಣ್ಣು ಮಗಳನ್ನು ಈ ಅತ್ಯಾಚಾರಿ ಅಂತ ಹೇಳ್ತೀವಲ್ಲ, ಈ ಧರ್ಮಸ್ಥಳ ಗ್ರಾಮದಲ್ಲಿ ಪ್ರಭಾವಿ ವ್ಯಕ್ತಿಗಳು ಅತ್ಯಾಚಾರಿಗಳಂತ ಹೇಳ್ತಾ ಇರೋದು.
ಹೌದು.
ಅವರು ಅತ್ಯಾಚಾರ ಮಾಡಿ ಕೊಲೆ ಮಾಡಿರೋದು ಆವಾಗ ಅದು ಒಂದು ಅದು
ಅಂದರೆ ಪದ್ಮಲತಾ ಕೇಸ್ ಹೇಳ್ತಾ ಇದ್ದೀರಾ ನೀವು?
ಹೌದು.
ಓಕೆ.
ನಮ್ಮ ತಂದೆ ತಾಯಿ ಮನೇಲಿ ಮಾತಾಡ್ತಾಯಿದ್ರು. ಅವತ್ತೇ ಆ ಮನಸ್ಸಿಗೆ ಅದು ಹೊತ್ಕೊಂಡಿದ್ದು.
ಅಂದರೆ ಆವಾಗ ನೀವು ಯಾವ
ಅವತ್ತೇ ನಾನು ಸಣ್ಣ ವಯಸ್ಸು, ನಾನು ಜಾಸ್ತಿ ಏನಿಲ್ಲ ಅಂತ ಕಾಣಿಸ್ತೆ ಅವತ್ತು, ಏನೋ 8ನೇ ಕ್ಲಾಸ್ ಅಂತ ಕಾಣಿಸ್ತೆ.
ಹಾಂ ಹಾಂ
ಆ ಟೈಮಲ್ಲಿ ಇಟ್ಕೊಂಡೆ ನಾನು. ಮತ್ತು ಆ ದೊಡ್ಡವರ ಮಾತಾಡಲಿಕ್ಕೆ ಆಗಲ್ಲ, ಏನು ಮಾಡೋಣ ಈ ಒಂದು ಮೆಂಟಾಲಿಟಿಯಲ್ಲಿತ್ತು. ಆವಾಗ ಇಂಥ ಸಂದರ್ಭ ಬರುವಾಗ ನಾವು ಬಿಡೋದು ಸರಿಯಲ್ವಲ್ಲ.
ಹೌದು.
ಮತ್ತು ಅವರ ತಂದೆ ಹೋರಾಟ ಮಾಡಿ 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 ಲಾಸ್ಟಿಗೆ ಬೇಡ ಅಂತೇಳಿ ಎಲ್ಲ ಪತ್ರಗಳನ್ನು ಒತ್ತಿಸಿ ಹಾಕಿಬಿಟ್ರು.
ಹ್ಞೂ ಹ್ಞೂ
ಬೇಡ, ಇನ್ನು ಮಕ್ಕಳು ಇದಕ್ಕೆ ಮುಂದುವರಿಸಬಾರ್ದು, ಹೆಣ್ಣು ಮಕ್ಕಳು ಯಾರು ಮುಂದುವರಿಸಬಾರ್ದು ಅಂತೇಳಿ ಎಲ್ಲನೂ ಒತ್ತಿ ಹಾಕಿಸ್ಬಿಟ್ಟಿದ್ದಾರೆ. ಒಂದು ಪೇಪರ್ ಇಲ್ಲದಂಗೆ ಮಾಡಿದರು. ಅದು ನಮಗೆ ಒಂದಿಷ್ಟು ಪೇಪರೆಲ್ಲ ನಾವು ಹೋಗಿ ಹುಡುಕಿ ತಗೊಂಡಿದ್ದೀವಿ, ನಾವು ಎಜುಕೇಷನಲ್ಲಿ ಹುಡುಕಿ ತಗೊಂಡಿದ್ದೀವಿ, ದಾಖಲೆ ಅಂದರೆ ಸಿಕ್ಕಿದೆ, ಇಲ್ಲ ಅಂತ ಅಲ್ಲ.
ಅದು ಮಕ್ಕಳು ಇದರಲ್ಲಿ ಮುಂದುವರಿಯೋದು ಬೇಡ ಅಂತ ಅವರ ಇಂಟೆನ್ಷನ್ ಇತ್ತ, ಅಲ್ಲ ಏನಾದರೂ ಭಯ ಏನಾದರೂ ಕಾಡ್ತಾ ಇತ್ತ?
ಅಲ್ಲ, ಮುಂದುವರಿದರೆ ಇವರು ಈ ಅತ್ಯಾಚಾರಿಗಳು ಅಂತ ಅತ್ಯಾಚಾರಿಗಳು, ಗಾಂಡ ಮೃಗದ ರೂಪ ಅವರು.
ಹೌದು.
ಅವ್ರು ಮನುಷ್ಯ ಜಾತಿ ಅಲ್ಲ, ಅವರು ಮನುಷ್ಯ ಜಾತಿನೇ ಅಲ್ಲ, ಆ ನಾಯಿ ಜಾತಿನೂ ಅಲ್ಲ ಅವರು. ನಾಯಿಗಾದರೂ ಅನ್ನ ಹಾಕಿದರೆ ಇಲ್ಲಾರ ಪಕ್ಕದ ಯಾರ ಪಕ್ಕದ ಮನೆ ಯಾರ ಕಳ್ಳ ಬಂದೆಲ್ಲ ಬೊಗಳುತ್ತೆ, ಅದು ಯಾರು ಬರ್ತಾ ಇದ್ದಾರೆ ಅಂತೇಳಿ. ಇದು ಮನುಷ್ಯ ಜಾತಿನೇ ಅಲ್ಲ, ಇದು ಅಂತ ಒಂದು ಜಾತಿ ಇದು.
ಅದಕ್ಕೋಸ್ಕರ ಅವರೆಲ್ಲ ಇದು ಬೇಡ, ನನ್ನ ಕುಟುಂಬವನ್ನು ಸರ್ವನಾಶ ಮಾಡ್ಬೋದು ಇನ್ನು ಮಕ್ಕಳು, ಬೇಡ ಅವ್ರಿಗೆ ಆ ಒಂದು ಇದಕ್ಕೆ ಹೋಗುದು ಬೇಡ, ಸಾಯಿಲಿ ಅಂತೇಳಿ ಎಲ್ಲ ಎತ್ತಿ ಬದಿ ಹಾಕಿದರು.
ಹ್ಞೂ ಹ್ಞೂ ಹ್ಞೂ
ಆ ನಂತರ ಇದು ಬಂತು, ಮಹೇಶನ ಹೋರಾಟ ಸ್ಟಾರ್ಟ್ ಆಯಿತು.
ಜನಗಳು ಕೂಡ ನಾವು ತಲೆ ತಗ್ಗಿಸಿ ನತಮಸ್ತಕರಾಗುವಂತ ಆದೇಶ. ಏನ್ ಹೇಳ್ತಾರೆ? ಸೌಜನ್ಯ ಪರ ಮಹೇಶ್ ಶೆಟ್ಟಿ ತಿಮರೋಡಿ ಹೋರಾಟ ಮಾಡುವಾಗೆ ಇಲ್ಲ. ಹಾಗಾದ್ರೆ ಧರ್ಮಸ್ಥಳದ ಕಾಮಂದರುಗಳು ಅತ್ಯಾಚಾರ ಮಾಡ್ತಾನೆ ಇರೋದು, ಪೊಲೀಸ್ ಇಲಾಖೆ ಝೀರೋ ಪೋರ್ಟ್ ಆಗ್ತಾನೆ ಇರೋದು, ಐ ವಿಟ್ನೆಸ್ ಗಳನ್ನೆಲ್ಲ ಕೊಲೆ ಮಾಡಿ ಆತ್ಮಹತ್ಯೆ ಅಂತ ಹೇಳಿ ದಾಖಲೆ ಮಾಡ್ತಾನೆ ಇರುವುದು. ಹಾಗಾದ್ರೆ ಈ ದೇಶದಲ್ಲಿ ಸ್ವಾತಂತ್ರ್ಯ ಇದೆಯಾ? ಒಬ್ಬ ಕಾಮ.
ಅಂಥ ಸಂದರ್ಭದಲ್ಲೂ ನನಗೂ, ನಾನು ಸಮಾಜ ಸೇವೆಯಲ್ಲಿ ಇದ್ದೆ. ನಾನು ಭ್ರಷ್ಟರ ವಿರುದ್ಧವೇ ನಡೀತಾ ಇದ್ದೀನಿ, ಹುಡುಕ್ತಾ ಇರ್ತೀನಿ ನಾನು. ಭ್ರಷ್ಟರ ಕಂಡ್ರೆ ಆಗಲ್ಲ, ಅದು ಯಾರಾದರೂ ಆಗ್ಬೋದು, ತಪ್ಪು ಮಾಡಿದ್ರೆ ತಪ್ಪಂತಲೇ ಹೇಳ್ತಾ ಇರ್ತೀನಿ ನಾನು. ಅಂಥ ಸಂದರ್ಭದಲ್ಲಿ ಎಲ್ಲರೂ ಕೇಳ್ತಾರೆ, ಏಕೆ ಜಯಂತಣ್ಣ ನೀವು ಸೌಜನ್ಯ ಹೋರಾಟಕ್ಕೆ ಹೋಗ್ತಾ ಇಲ್ಲ ಅಂತ. ಅಲ್ಲಿ ಹೋಗದೇ ಇದ್ದರು ನಾನು ನನ್ನ ಡ್ಯೂಟಿ ಮಾಡ್ತಲೇ ಇದ್ದೆ ನಾನು. ಅಲ್ಲ, ಅಲ್ಲಿ ಕಾಡಿಗೆ ಹೋಗೋದು, ಕಾಡಿಗೆ ಹೋಗಿ ಬಡ್ಡಿ ಮಕ್ಕಳು ಪಾಪ ಹೆಣ್ಣು ಮಕ್ಕಳು ಅತ್ಯಾಚಾರ ಮಾಡಿ ಕೊಲೆ ಮಾಡಿ ನೇಣಾಕಿರೋ ಜಾಗದಲ್ಲಿ ವೀಡಿಯೋ ಮಾಡೋದು, ಎಲ್ಲೆಲ್ಲ ತಂದು ಹಾಕಿರೋದು ಹುಡುಕೋದು, ಯಾರಿಗೆಲ್ಲ ಅನ್ಯಾಯ ಇದೆ ಅಂತ ಹುಡುಕೋದು, ಯಾರೆಲ್ಲ ಭೂಮಿ ತಿಂದಾಕಿದ್ದಾರೆ, ಇದನ್ನೆಲ್ಲ ವೀಡಿಯೋ ಮಾಡ್ತಲೇ ನನ್ನ ಡ್ಯೂಟಿ ನಾನು ಮಾಡ್ತಾ ಇದ್ದೆ.
ಹ್ಞೂ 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 ಅಂದರೆ ನೀವು ನೇರವಾಗಿ ಹೋರಾಟಕ್ಕೆ ಆವಾಗ ನೀವು ಹೋಗಿರಲಿಲ್ಲ?
ನಾನು ಎಷ್ಟು ನೇರವಾಗಿ ಮಹೇಶ್ ಎಂ ಸೇರಿ ಹೋರಾಟ ಮಾಡ್ತಾರಲ್ಲ, ಇಂಡೈರೆಕ್ಟ್ ಆಗಿ ಅವ್ರಿಗೆ ನೇರವಾಗಿ ಹೊಡಿತಾ ಇದ್ದೆ ನಾನು.
ಓಕೆ. ಹಾಂ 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 ಹಾಂ.
ಆ ನಂತರ ಮತ್ತೆ ಮಹೇಶನಿಗೆ ಒಟ್ಟಿಗೆ ಹೋಗಿ ಎಲ್ಲ ಮಾತಾಡಿಸಿ ಮತ್ತೆ ಆ ರೀತಿಯಲ್ಲಿ ಒಂದೊಂದು ಸಪೋರ್ಟ್ ಮಹೇಶನಿಗೆ ಸಪೋರ್ಟ್ ಮಾಡಲಿಕ್ಕೆ ಹೋದೆ. ಮತ್ತೆ ಹಂಗೆ ಒಂದು ಫುಲ್ಲು ಸ್ಟ್ರೆಂತ್ ಆಗಿಬಿಟ್ಟಿದೆ ಇವಾಗ. ಮತ್ತೆ ಮತ್ತೆ ಇವಾಗ ಸ್ಟ್ರೆಂತ್ ಅಂದಿದ್ದ ಸ್ಟ್ರೆಂತ್ ಅಲ್ಲ.
ಹ್ಞೂ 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 ಹೌದು.
ನಾನಿವಾಗೆಲ್ಲ ಹೋಗ್ಬೇಕಾದ್ರೆ ಅವ್ರಿಗೆ ತಿಳಿಸ್ಬೇಕು. ನಾನು ನನ್ನ ಊರಲ್ಲಿದ್ದರು ಮನೆಯಲ್ಲಿದ್ದರೆ ಪರವಾಗಿಲ್ಲ, ಮನೆಯಲ್ಲೇ ಜಾಗದಲ್ಲೆಲ್ಲ ಕೆಲಸ ಮಾಡ್ಕೊಂಡು ಇಲ್ಲೇ ಇದ್ದರೆ ಪರವಾಗಿಲ್ಲ, ನಾನು ಹೊರಗೆ ಹೋಗ್ಬೇಕಾ ನಾನು ತಿಳಿಸ್ಬೇಕು ಅವರಿಗೆ, ಇಲ್ಲ ಬೈತಾರೆ.
ಈಗ ನಮ್ಮ ಗಿರೀಶ್ ಸರ್, ಗಿರೀಶ್ ಮಟ್ಟಣ್ಣವರ್ ಅವರು ಹೋರಾಟಕ್ಕೆ ಬಂದರು. ಬಟ್ ಅಂದರೆ ಅವರು ಹೋರಾಟಕ್ಕೆ, ಈ ಸೌಜನ್ಯ ನ್ಯಾಯಪರ ಹೋರಾಟಕ್ಕೆ ಬಂದು ಆಲ್ಮೋಸ್ಟ್ ಒಂದು ವರ್ಷ, ಒಂದೂವರೆ ವರ್ಷ ಆಯಿತಾ?
ಆಗಿದೆ.
ಒಂದೂವರೆ ವರ್ಷ ಆಗಿದೆ. ಅಂದರೆ ಅವರು ಫಸ್ಟ್ ನೀವು ಯಾವತ್ತೋ 3ನೇ ತಾರೀಕು ಅಂತ ಹೇಳಿದ್ರಿ, ಸೆಪ್ಟೆಂಬರು ಅಕ್ಟೋಬರ್ ಅಂತ ಗೊತ್ತಿಲ್ಲ, ಬೆಳ್ತಂಗಡಿಯಲ್ಲಿ ಆದ ಸಭೆಗೆ ಫಸ್ಟ್ ಟೈಮ್ ಅವರು ಎಂಟ್ರಿ ಕೊಟ್ಟರು.
ಹೌದೌದು, ಒಂದು ಬೆಳ್ತಂಗಡಿಯಲ್ಲಿ ಒಂದು ಸಭೆ ಆಗಿದೆ. ಹೌದು, ಅದಕ್ಕೆ ಮುಂಚೆ ಬಂದಿದ್ದರು, ಸುಳ್ಯಕ್ಕೆ ಬಂದು ಹಂಗೆಲ್ಲ ನೋಡ್ಕೊಂಡು ಹೋದ್ರು.
ಹಾಂ. ಓಕೆ ಓಕೆ
ಆ ಪೊಲೀಸ್ ಡ್ಯೂಟಿ ಏನಿದೆ ಆ ಕೆಲಸವನ್ನು ಮಾಡ್ಕೊಂಡು ಹೋದ್ರು ಅವರು. ಹೌದು, ಪೊಲೀಸ್ ಕೆಲಸದಲ್ಲಿ ಅದೇ ರೀತಿಯಲ್ಲಿ ಹೋಗ್ತಾರೆ ಇವಾಗಲೂ, ಅದೇ ಡ್ಯೂಟಿಯಲ್ಲಿ ಇದ್ರು.
ಓಕೆ ಓಕೆ. ಬಟ್ ಅವ್ರ ಧೈರ್ಯಕ್ಕೆ ಮೆಚ್ಚಬೇಕು, ಅವ್ರು ಒಬ್ಬರೇ ಧರ್ಮಸ್ಥಳಕ್ಕೆ ಹೋಗಿದ್ದಾರೆ, ಒಬ್ಬರೇ.
ಹೌದು ಹೌದು
ಆ ವಿಡಿಯೋ ಇದೆ, ಒಬ್ಬರೇ ನೂರಾರು ಜನರನ್ನ ಎದುರಿಸಿದ್ದಾರೆ ಅವರು, ಅಲ್ವಾ?
ಹೌದು.
ನಾನು ಹೇಳದ್ ಕೇಳಿ, ಗಿರೀಶ್ ಮಟ್ಟಣ್ಣವರು ಪ್ರಮಾಣ ಮಾಡ್ತೀನಿ ಅಂದ್ರೆ ಮಾಡೇ ಮಾಡ್ತಾನೆ, ಮಾಡೇ ಮಾಡ್ತಾನೆ. 100 ಜನ ಅಲ್ಲ, 1000 ಜನ ಅಲ್ಲ, ಲಕ್ಷ ಜನ ನನ್ನ ವಿರುದ್ಧ ಬನ್ನಿ, ಒಬ್ಬನೇ ಬರ್ತೀನಿ, ಒಬ್ಬನೇ ಗಿರೀಶ್ ಮಟ್ಟಣ್ಣವರು ಒಬ್ಬನೇ ಬಂದು ಪ್ರಮಾಣ ಮಾಡೇ ಮಾಡ್ತೀನಿ.
ಅವರ ಆ ಒಂದು ಧೈರ್ಯಕ್ಕೆ ಅವರು ಬಂದ ಮೇಲೆ, ಈ ಹೋರಾಟಕ್ಕೆ ಬಂದ ಮೇಲೆ ಇನ್ನ ಇದಕ್ಕೆ ಒಂದು ಆನೆ ಬಲ ಬಂದಂಗೆ ಆಯ್ತು ಅಂತ ನಂಗೆ ಅನಿಸ್ತಾ ಇದೆ.
ಹೌದು, ದೊಡ್ಡ ಬಂದಿರೋದು ಕಾನೂನು ಚೌಕಟ್ಟಲ್ಲಿ ಅವರೇ ಇವಾಗ ನೋಡಿ, ಅವ್ರು ಯಾವುದೇ ಕೋರ್ಟ್ ವಿಷಯ ಆಗಲಿ ಕಾನೂನು ಚೌಕಟ್ಟಲ್ಲಿ ನಾನು ಮಾತಾಡಲಿಕ್ಕೆ ಬರಲ್ಲ, ನಮಗೆ ಅದು ಬೇಕಂತಿಲ್ಲ.
ಅಲ್ವಾ? ಹ್ಞೂ ಹ್ಞೂ
ಅದು ಅವ್ರು ಏನು ಮಾಡ್ತಾರೆ ಅದನ್ನು ಜನರಿಗೆ ತಿಳಿಸಿ, ಅವರೇ ತಿಳಿಸ್ಬೇಕು, ವಕೀಲ ತಿಳಿಸ್ಬೇಕು ಅಲ್ವಾ?
ಹೌದು ಹೌದು ಹೌದು
ಅವರ ಕೆಲಸ ಅವರು, ನಂದು ಕೆಲಸ ನಾನು, ಮಹೇಶನ ಕೆಲಸ ಮಹೇಶಣ್ಣ. ಈ ಒಂದು ಅಂಡರ್ಸ್ಟ್ಯಾಂಡಿಂಗ್ ಹೋಗ್ತಾ ಇದೆ. ಪ್ರಸನ್ನಾಕರ್ ಅವ್ರ ರೀತಿಯಲ್ಲಿ ಅವ್ರು ಮಾಡ್ತಾ ಇದ್ದಾರೆ, ತಮ್ಮಣ್ಣ ಶೆಟ್ಟರ್ ಅವ್ರ ರೀತಿಯಲ್ಲಿ ಆ ದೈವಾರಾಧನೆ ಮುಖಾಂತರ ಯಾವ ರೀತಿಯಲ್ಲಿ ಆಗ್ಬೋದು, ಏನಾಗ್ತದೆ ಅಂತ ಅದನ್ನು ಅವರು ತಿಳಿಸ್ಕೊಡ್ತಾ ಇದ್ದಾರೆ. ಇದೊಂದು ನಮ್ಮ ಒಂದು ತುಂಬ ಒಂದು ಒಗ್ಗಟ್ಟು ಅಂತ ಹೇಳ್ಬೋದು. ಅಂದರೆ ಇಲ್ಲಿ ಇವಾಗ ನಾನು ಮುಂದೆ ನೀನು ಮುಂದೆ ಆ ಒಂದು ಭಾವನೆ ಇಲ್ಲ.
ಹೌದು.
ಇಲ್ಲಿ ಒಂದೇ ಚಿಂತೆ ಇರೋದು, ಸೌಜನ್ಯ ಹೆಣ್ಣು ಮಗಳಿಗೆ ನ್ಯಾಯ ಕೊಡಲೇಬೇಕು. ಏನು ಧರ್ಮಸ್ಥಳ ದೇವಸ್ಥಾನವನ್ನು ಅನ್ಯ ಧರ್ಮೀಯವರಿಟ್ಟು ಪೂಜೆ ಮಾಡಿಕೊಂಡು ಹಿಂದೂ ಭಕ್ತರ ದುಡ್ಡನ್ನು ಉಂಡಿಗೆ ಹಾಕಿಸಿ ಆ ದುಡ್ಡಲ್ಲಿ ಹಿಂದೂ ಜನತೆಯನ್ನು ಕೊಲೆ ಮಾಡ್ತಾ ಇರುವ ಈ ಒಂದು ಹತ್ಯಾಕಾಂಡ, ಅತ್ಯಾಚಾರ ಕೊನೆ ಆಗಬೇಕು, ಒಂದೇ ಉದ್ದೇಶ ಎಲ್ಲ ಮನಸ್ಸಲ್ಲಿರೋದು. ಅದಕ್ಕೋಸ್ಕರ ನಾವು ಈ ಒಂದು ಆನೆ ಬಲ ಅಂತ ಹೇಳ್ತೇವೆ, ಆ ಬಲ ಮುಂದೆ ಹೋಗ್ತಾ ಇದ್ದೀವಿ.
ಅಂದರೆ ಈಗ ಗಿರೀಶ್ ಸರ್ ಹೋರಾಟಕ್ಕೆ ಬಂದಿದ್ದು ಈ ಸಂತೋಷ್ ರಾವ್ ಬಿಡುಗಡೆ ಆದಮೇಲೆನಾ?
ಹೌದು ಹೌದು
ಬಿಡುಗಡೆ ಆದಮೇಲೆ. ಅಂದರೆ ಸಂತೋಷ್ ರಾವ್ನ ಅರೆಸ್ಟ್ ಆಗಿದ್ದು 12/10/2012ನೇ ಇಸ್ವಿನಲ್ಲಿ ಅರೆಸ್ಟ್ ಆಗಿರೋದು.
ಹೌದು ಹೌದು.
ಬಿಡುಗಡೆ ಆಗಿದ್ದು 24/1/2019 ಬಿಡುಗಡೆ ಆಗಿದ್ದು.
ಅಲ್ಲ, ಇವಾಗ ಗಿರೀಶಣ್ಣ ಬಂದಿರೋದು 2023, 23ರಲ್ಲಿ ಗಿರೀಶಣ್ಣ ಎಂಟ್ರಾಗಿದ್ದು.
ಹಾಂ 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 ಓಕೆ. ಹ್ಞೂ ಹ್ಞೂ
ಸ್ಟಾರ್ಟಿಂಗ್ ಅವರ ಬೈಟ್ ತಗೊಂಡಿರೋದು ವಿಧಾನಸೌಧ ಮುಂದೆನೆ.
ಹಾಂ ಹಾಂ ಹಾಂ
ಮಾಧ್ಯಮ ಒಬ್ಬರು ಅವರು ಬೈಟ್ ತಗೊಂಡ್ರು, ಏನಂತ ಕೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಂದ ತಿರ್ಗಾ ಎಂಟ್ರಾದರು. ಇದಕ್ಕೆ ಮುಂಚೆನೇ ಇವರು ಅಲ್ಲಿಂದ ಹೋಗುವಾಗ ಇಲ್ಲಿ ಧರ್ಮಸ್ಥಳಕ್ಕೆ ಬಂದು ಹೋಗುವಾಗ ವಿಟ್ಲನ್ನ ಹೋಟ್ಲಿಗೆ ಬಂದು ಅದನ್ನು ಬರೆದ ಹಾಗೆ ನೋವು ಬರೆದಿದೆ, ಅವ್ರು ನೋಡಿಬಿಟ್ಟು ಹೋದ್ರಂತೆ. ಅವತ್ತಿಂದಲೇ ಇವರಿಗೊಂದು ಇದಂತೆ, ಇದಕ್ಕೆ ಎಂಟ್ರಾಗಬೇಕು, ಮಾಡಬೇಕಂತ
ಅಂದರೆ ಸಂತೋಷ್ ರಾವ್ ಬಿಡುಗಡೆ ಆದಮೇಲೆ ಹೋರಾಟ ಇನ್ನೂ ಜಾಸ್ತಿ ಆಯಿತು ಅಲ್ವಾ?
ಜಾಸ್ತಿ ಆಯ್ತು. ಅಲ್ಲವ್ರಿಗೆ ಗೊತ್ತಿಲ್ವಲ್ಲ, ಜನರಿಗೆ ಗೊತ್ತಿಲ್ವಲ್ಲ ಏನಾಗಿದೆ ಅಂತ.
ಬೀದಿ ಬೀದಿ ಹೋರಾಟ ಬೀದಿ ಹೋರಾಟ ಅಂತ ಹೇಳ್ತಾ ಇದ್ದವರು ಎಲ್ಲ ಬಾಯಿ ಮುಚ್ಕೊಂಡು ನೋಡೋಕೆ ಶುರು ಮಾಡಿದರು, ಏನು ಇಷ್ಟೊಂದು ದೊಡ್ಡ ಮಟ್ಟದ ಹೋರಾಟ ನಡೀತಾ ಇದೆ ಅಂದ್ಬಿಟ್ಟು.
ಹೌದು. ಅಲ್ಲ, ನಾನೊಂದು ವಿಷಯ ಬೀದಿ ಹೋರಾಟ ಅಂತ ಹೇಳ್ತಾ ಇದ್ದಾರೆ, ಅವರಿಗೆ ಕೇಳ್ತೀನಿ. ಭಾರತಕ್ಕೆ ಸ್ವಾತಂತ್ರ್ಯ ಸಿಗುವಾಗ ಹೋರಾಟ ಮಾಡಿರೋದಲ್ಲಿ ಏನು ಇಂಥ ಅತ್ಯಾಚಾರ ಮನೆಯಲ್ಲ ಹೋರಾಟ ಮಾಡಿರೋದು?
ಬೀದಿನಲ್ಲೇ ಮಾಡಿರೋದು ಅದು.
ಹೌದು ತಾನೇ? ಮತ್ತೆ ಬೀದಿ ಹೋರಾಟ ಅಂತ ಹೇಳೋದು, ಮತ್ತೆ ಮನೆ ಒಳಗೆ ರೂಮ್ ಒಳಗೆ ಈ ಅತ್ಯಾಚಾರ ಮಾಡೋಕೆ ಮಾಡ್ಬೇಕಾ ನಾವು?
ಹೌದು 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 ಹೌದು
ಈ ಅತ್ಯಾಚಾರಗಳು ಮನೆಯೊಳಗೆ ಯಾರೋ ಇಲ್ಲದ ಮನೆ ಅವರದೇ ರೂಮಿಗೆ ಕರ್ಕೊಂಡು ಅತ್ಯಾಚಾರ ಮಾಡ್ತದ, ಅದೇ ರೀತಿಯಲ್ಲಿ ಮಾಡ್ಬೇಕಾ ನಾವು? ಬೀದಿ ಹೋರಾಟ ಅಲ್ಲದೆ ಬೀದಿ ಹೋರಾಟ ಅವರೇ ಹೇಳ್ತಾರೆ, ಬೀದಿ ಹೋರಾಟ ನಾಚಿ ವಿಷಯನೇ ಅಲ್ಲ, ಒಳ್ಳೆ ವಿಷಯ ಬೀದಿ ಹೋರಾಟ. ಯಾರು ಎಂಜಲ ಕಾಸಿಗೆ ಹೋಗಿ ಕೈ ಚಾಚಿ, ಯಾರು ಎಂಜಲ ಕಾಸು ಕೊಟ್ಟು ಗಾಡಿ ಕೊಟ್ಟು ಕಳಿಸಿ ನಾವು ಮಾಡ್ತಾ ಇಲ್ಲ, ಅವ್ರು ಮಾಡೋಂಗೆ ನಾವು ಒಳ್ಳೆ ಗಂಡಸ್ನ ನಾವು ಮಾಡ್ತಾ ಇದೀವಿ, ಬೀದಿಯಲ್ಲಿ ಹೋರಾಟ ಮಾಡ್ತಾ ಇದೀವಿ, ಅದು ತಾಕತ್ತು ಬೀದಿಯಲ್ಲಿ ಹೋರಾಟ ಮಾಡೋದು. ಅವ್ರು ಮಾಡ್ಲಿ ಹಂಗಾದ್ರೆ ತಾಕತ್ತಿದ್ರೆ ಮಾಡಲಿ. ದೊಡ್ಡ ಕೋಟಿಯ ದುಡ್ಡಿದೆಯಲ್ಲ, ಯಾಕೆ ನಮ್ಮ ಹಿಂದೂ ಭಕ್ತರ ದುಡ್ಡಿದೆ, ಅದನ್ನು ಎಂಜಾಯ್ ಮಾಡ್ಬೋದು. ಅದು ನಮ್ಮ ಹಿಂದೂ ಭಕ್ತರಿಗೆ ಅರ್ಥ ಆಗ್ತಾ ಇಲ್ಲ. ಇನ್ನು ಅವರ ಎಂಜಲ ಕಾಸು ತಿನ್ನಲಿಕ್ಕೋಸ್ಕರ ಕೂತಿದ್ದಾರೆ, ಏನು ಮಾಡೋದು?
ಹೌದು. ಇದೆಲ್ಲದರ ಮಧ್ಯೆ ಸೌಜನ್ಯ ನ್ಯಾಯಪರ ಹೋರಾಟಕ್ಕೆ ಕೋರ್ಟಿಂದ ಸ್ಟೇ ತಗೊಂಬಂದರು, ಎಲ್ಲೂ ಹೋರಾಟ ಮಾಡಬಾರ್ದು ಅಂತ.
ಹೌದು
ಅದರ ಮಿಡ್ಲಲ್ಲಿ ಈ SKDRDP ಗಲಾಟೆ ಶುರುವಾಯಿತು.
ಹೌದು.
ಯಾಕೆಂದರೆ ಫಸ್ಟ್ ಟೈಮು ನೀವು ಗುತ್ತಿಗಾರಲ್ಲಿ ಈ ವಿಚಾರದ ಬಗ್ಗೆ ನೀವು ಮಾತಾಡೋಕ್ಕೆ ಶುರು ಮಾಡಿ ಫಸ್ಟ್ ಟೈಮು ಅಂದರೆ ಒಂದು ವರ್ಷ ಆಯಿತು.
ಹೌದು,
16ನೇ ತಾರೀಕು, ಮೊನ್ನೆ 16ನೇ ತಾರೀಕು ಒಂದು ವರ್ಷ ಆಯಿತು ನೀವು ಮಾತಾಡಿ. ಅದು ನಾನು ಯಾವುದೋ ಒಂದು ವಿಡಿಯೋದಲ್ಲಿ ನೋಡಿದ್ದೆ. ಅದು ಅಲ್ಲಿಂದ ಶುರು ಆಗಿರೋ ಈ SKDRDP ವಿಚಾರದ ಒಂದು ಇದು ಬೆಳವಣಿಗೆ ಈಗ ತುಂಬ ದೊಡ್ಡ ಮಟ್ಟಕ್ಕೆ ಬಂದಿದೆ. ಇದು
ಇದು ನಾನೊಂದು ಪಿಕ್ಚರ್ ಯಾವುದೋ ನೋಡಿದೆ, ಯಾವನ್ನೋ ಭಯಂಕರ ದುಡ್ಡದ ಫೈನಾನ್ಸ್ ಅಪ್ಪ, ಅವ್ರು ಹೊಡೆದಾಗಬೇಕಾದ್ರೆ ಫೈನಾನ್ಸ್ ಏಟ್ ಬಿಡಬೇಕಿತ್ತು, ಅದು ಆಲೋಚನೆ ಮಾಡಿದೆ. ಅದು ಅಲ್ಲದೆ ಮಹೇಶನ ಮನೆಗೆ ಹೋಗೋ ಸಂದರ್ಭ ಏನೋ ಗೊತ್ತಿಲ್ಲ, ನಮ್ಮ ಬಿಡ್ಲೆಲೆ ನಮ್ಮ ನೀತಿ ಅಧ್ಯಕ್ಷರು ಸುರೇಂದ್ರಣ್ಣ, ಇದು ನಮ್ಮ ಸೌಜನ್ಯ ಮಾವ ಇದ್ದಾರಲ್ಲ, ಅವರ ಹೋಟೆಲ್ಲೇ ಕೂತು ದುಡ್ಡು ಕಟ್ಟಬೇಡಿ ಅಂತ, SKD Dharmasthala ಯೋಜನೆ ದುಡ್ಡು ಕಟ್ಟಬೇಡಿ ಅಂತ ವಿಡಿಯೋ ಮಾಡಿಬಿಟ್ರು. ಅದು ಸ್ವಲ್ಪ ವೈರಲ್ ಆಯಿತು, ಸ್ವಲ್ಪ ಸ್ವಲ್ಪ ಅವರು ಭಯ ಬಿದ್ದರು, ಅದು ತೊಂದರೆ ಇಲ್ಲ. ಅಲ್ಲಿಂದ ಹಂಗೆ ಸ್ಟಾರ್ಟ್ ಆಯಿತು. ಅಲ್ಲೇ ಸ್ಟಾರ್ಟ್ ಆಗುವಾಗ ಗುತ್ತಿಯಾರ ಸಭೆ ಇತ್ತು. ಅವ್ರು ಗಿರೀಶನ ಕರೆದು ಬಾ ಹೋಗೋಣ ಹೋಗೋಣ ಅಂತ, ನಾನು ಬೇಡ ಅಂತ ಹೇಳಿದೆ. ಮತ್ತೆ ಇಲ್ಲ ಬನ್ನಿ ಬರಲೇಬೇಕಂತೇಳಿ ಕರ್ಕೊಂಡು ಹೋದರು. ಇಲ್ಲ ಬಡ್ಡಿ ವ್ಯವಹಾರ ವಿಷಯ ನೀವು ಮಾತಾಡಲೇಬೇಕಂತ ಹೇಳಿದ್ರು. ಅದು ಹೆಂಗೆ ಗೊತ್ತಿಲ್ಲ ಸ್ವಾಮಿ ನನಗೂ, ಅದು ಇದ್ದ ವಿಷಯ ಹೇಳಿ ಹೌದು. ಆದರೂ ಅದ್ರ ಕೆಲಸ ಮಾಡ್ತಾ ಇದ್ದೆ. ಆದರೆ ಅಷ್ಟೊಂದು ಆಳಕ್ಕೆ ಇವಾಗ ಇಳಿದಿವಲ್ಲ, ಅಷ್ಟೊಂದು ಆಳಕ್ಕೆ ಇಳಿದಿರಲಿಲ್ಲ ಅವತ್ತು. ಆವತ್ತು ನಾನು ಹೇಳಿದೆ, 2-5 ನಿಮಿಷನೂ ಅಷ್ಟೇ ಮಾತಾಡ್ಕೊಂಡು ಅವತ್ತು ನಾನು ಹೇಳಿದೆ, ನೋಡಿ ಏನು ಆ 20 ರೂಪಾಯಿದು ಪುಸ್ತಕ 10 ರೂಪಾಯಿ ಪೆನ್ನಲ್ಲಿ ಬರೆದು ಯಾವ ಕೋರ್ಟಲ್ಲೂ ವ್ಯಾಲ್ಯೂ ಬರಲ್ಲ, ಕಟ್ಟುವುದೇ ಬೇಡಿ ಅಂತ ಹೇಳಿದ್ವಿ.
ಹೌದು ಹೌದು.
ಆ ನಂತರ ಕಾರ್ಕಳದಲ್ಲಿ ಶೈಲಜಕ್ಕ ಸ್ಟಾರ್ಟ್ ಮಾಡಿದ್ರು.
ಹ್ಞೂ ಹ್ಞೂ
ಅವ್ರು ದುಡ್ಡು ಕಟ್ತಾ ಇದ್ರು, ದುಡ್ಡನ್ನೇ ನಿಲ್ಲಿಸಿಬಿಟ್ರು. ಅಲ್ಲಿಂದ ತಿರ್ಗಾ ಇದು ಹೆಚ್ಚಾಯಿತು, ಅಲ್ಲಿಂದ ಜಾಸ್ತಿ ಆಯಿತು.
ಹ್ಞೂ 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 ಇದ್ರ ಮಿಡ್ಲಲ್ಲಿ ಧರ್ಮಸ್ಥಳಕ್ಕೆ ನಮ್ಮ ನಿರ್ಮಲಾ ಸೀತಾರಾಮನ್, ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಭೇಟಿ ಕೊಟ್ಟರು.
ಅಲ್ಲಿಂದ ಇವಾಗ ರಾಜ್ಯ ಮಟ್ಟಕ್ಕೆ ಆಯಿತು.
ಮಹಿಳಾ ಸಬಲೀಕರಣದ ಬಗ್ಗೆ ಮಾತಾಡಿದರು. ಅಲ್ಲಿ ಯೋಜನೆಯ ಇದು ಏನದು ಉಳಿತಾಯ ಇದನ್ನ ಹಂಚಿದ್ರು ಎಲ್ರಿಗೂ. ಅದರ ಮಿಡ್ಲಲ್ಲಿ ಅವರು ಈ ಧರ್ಮಸ್ಥಳಕ್ಕೆ ಭೇಟಿ ಕೊಟ್ಟ ಟೈಮಲ್ಲಿ ಒಂದು ಎರಡು ವಿಡಿಯೋಗಳು ವೈರಲ್ ಆಯಿತು.
ಸರ್ ಬನ್ನಿ ಸರ್.
ಎಲ್ಲ ಆನ್ ಮಾಡಿ.
ಏ ಟಾರ್ಚ್ ಆನ್ ಮಾಡು.
ನಂಗೆ ಮಾಡ್ತಾ ಇದ್ದೀನಿ.
ಏ ಈ ಟಾರ್ಚ್ ಆನ್ ಮಾಡು. ಇದು ನನ್ನ ಟಾರ್ಚ್ ಬರಲ್ಲ, ಆನ್ ಮಾಡು.
ನಿಮ್ದು ಆನ್ ಮಾಡ್ರಿ.
ಬನ್ನಿ, ಇಲ್ಲಿ ಕೂತವ್ರು ನೋಡಿ ಸರ್.
ಲೋಕಮ್ ಅವರೇ,
ಲೋಕಮ್ಮ ಅವರಲ್ಲ, ಸುಶೀಲಮ್ಮ ಅವರು ಸರ್.
ಇಲ್ಲ ಸರ್, ದುಡ್ಡು ನಾನು ನೀವು ಬಿಡಲ್ಲ ನನ್ನ.
ಸುಶೀಲಮ್ಮ ಅವರೇ, ಹಾ,
ದುಡ್ಡಿರಲಿಲ್ಲ ಸರ್ ಇವಾಗ.
ದುಡ್ಡಿಲ್ಲ ಅಂತ ಹೇಳಿದ್ರೆ ಅದ್ ಹೆಂಗ್ರಿ? ಬನ್ನಿ, ಹೊರಗಡೆ ಬನ್ನಿ.
ನಾನು ಅವತ್ತು ಹೋಗಿದ್ದೀನಿ, ಅವತ್ತು ಹೋಗಿದ್ರೆ ನೀವು ಬಿಟ್ಟಿದ್ದು ಸರೋಗೋದು, ನಾನು ಬಿಡಲಿಲ್ಲ ನೀವು.
ಅದು ಗೊತ್ತಿಲ್ಲ, ಬನ್ನಿ ಬನ್ನಿ.
ಹ್ಞೂ.
ಬನ್ನಿ, ಹೊರಗಡೆ ಬನ್ನಿ.
ಅಲ್ಲ, ಅಷ್ಟು ಕರೀತಾ ಇದ್ರು ನೀವು ಇದು ಮಾಡ್ತೀರಾ?
ಇಲ್ಲ ಸರ್, ನಿಮ್ಗೆ ಬಿಡೋಲ್ಲ ನಾನು ಹತ್ಕೋಗ್ತಾರ.
ಅಲ್ಲ, ಬಿಡಲ್ಲ ಅಂತಂದ್ರೆ ನೀವು ಇಲ್ಲಿ ಒಳಗಡೆ ಕೂತ್ಕೊಂಡ್ರೆ ಹೆಂಗ್ರಿ?
ನಾವು ದುಡ್ಡು ಕೊಡ್ತೀವಿ, ನಿಮ್ಮ ದುಡ್ಡು ನಾನೇ.
ನಾ ದುಡ್ಡು ಕೊಡ್ತೀನಿ ಅಂತಂದ್ರೆ ಇಲ್ಲಿ ಕೂತ್ಕೊಂಡಿದ್ರೆ ಹೆಂಗ್ರಿ?
ಇಲ್ಲ ಸರ್, ನನ್ನ ದುಡ್ಡಿಲ್ಲ ಹೋಗ.
ಏನು ವ್ಯವಸ್ಥೆ ಇಲ್ಲ ಅಂದ್ರೆ
ಮತ್ತೆ ಇಲ್ಲ ಇಲ್ಲ ನನ್ನ ದುಡ್ಡು.
ನಡೀರಿ ಅಕ್ಕ.
ನೀವು ಆ ರೀತಿ
ಇಲ್ಲ ಸರ್, ಇವತ್ತಿರ್ಲಿಲ್ಲ ನಾನು.
ಅಲ್ಲಮ್ಮ, ಆಯ್ತು, ನೀವು ಏನ್ ನೀವು
ಹೊರಗಡೆ ಬರ್ಬೇಕಾ?
ಇಲ್ಲ, ನಾವು ಹೇಳ್ತಾ ಕೇಳಲ್ಲ, ಏನು ಮಾಡೋಣ?
ಸುಮ್ಮನೆ ಅಲ್ಲ, ನಾವು ಅಷ್ಟು ಕರಿತೇವೆ. ನಾವು ಇದು ನೋಡಿದ್ರಿಲ್ಲ, ನೋಡಿದ್ರಿಲ್ಲಮ್ಮ.
ಇವರು ಮಹಿಳಾ ಸಬಲೀಕರಣದ ಬಗ್ಗೆ ಮಾತಾಡ್ತಾ ಇರ್ಬೇಕಾದ್ರೆ ಲೋನ್ ತಗೊಂಡ ಮಹಿಳೆಯರು ಅಡಿಗೆ ಮನೆ ಸಜ್ಜದ ಒಳಗಡೆ ಹೋಗ್ಬಿಟ್ಟು ಕೂತಿರೋ ವಿಡಿಯೋಗಳೆಲ್ಲ ವೈರಲ್ ಆಯಿತು. ಸೊ ಈ ಮಹಿಳಾ ಸಬಲೀಕರಣ ಅಂದ್ರೆ ಇದೇನಾ ಹಂಗಾರೆ?
ಹೌದೌದು. ಅಂದರೆ ಧರ್ಮಸ್ಥಳದವರು ದುಡ್ಡು ಕಲೆಕ್ಷನ್ಗೆ ಮನೆ ಬರ್ತಾ ಇರುವಾಗ ಮನೆಯೊಳಗೋಗಿ ಎಲ್ಲಾದರೂ ಆ ಸಿಲಿಂಡ್ರು ಪಾತ್ರೆ ಎಲ್ಲ ಇಟ್ಟು ಒಳಗಡೆ ಇದ್ದು ಆಮೇಲೆ ಇವರನ್ನು ಎಳ್ಕೊಂಡು ಬರೋದು ಮಹಿಳಾ ಸಬಲೀಕರಣ ಅಂತ ಹೇಳ್ಬೋದು.
ಹ್ಮ್ ಹೌದು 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 ಸಬಲೀಕರಣ ಹೌದು. ಇದ್ರೀಗ ಈಗ ಅಂತೂ SKDRDP ಸದಸ್ಯರು ಯಾರು ಈಗ ಲೋನ್ ಕಟ್ಟದೇಲೆ ನಾವು ಕಟ್ಟಲ್ಲ ಅಂತ ಕಡಾಖಂಡಿತವಾಗಿ ಕಟ್ಟಲ್ಲ ನಾವು ಅಂತ ಕೂತಿದ್ದಾರೆ. ಈಗ ತುಂಬ ಕಡೆ ಸಂಘಗಳು ಕ್ಲೋಸ್ ಆಗ್ತಾ ಇದೆ.
ಹೌದು ಹೌದು
ಅದಲ್ಲದೆ ಪ್ರತಿ ಜಿಲ್ಲೆ ಜಿಲ್ಲೆನಲ್ಲೂ ಹೋಬಳಿ ಹೋಬಳಿನಲ್ಲೂ ಪೊಲೀಸ್ ಸ್ಟೇಷನ್ಗಳಲ್ಲಿ ಕಂಪ್ಲೇಂಟ್ಗಳಾಗ್ತಾ ಇದೆ.
ಹೌದು ಹೌದು.
ಇದು ಯಾವುದರ ಇದು ಸರ್ ಹೋರಾಟದ ಪ್ರತಿಫಲ ಅಂತೇಳಿ?
ಇದೆಲ್ಲ ಸೌಜನ್ಯ ಶಕ್ತಿ, ನಮ್ಮ ಮಹೇಶನ್ನ ಒಂದು ದಿಟ್ಟತನದ ಹೋರಾಟ ಅಂತ ಹೇಳ್ಬೋದು. ಅಂದರೆ ಈ ಅತ್ಯಾಚಾರ ವಿರುದ್ಧ ಹೋರಾಟ ಮಾಡೋದಂತ ತಮಾಷೆ ಅಲ್ಲ.
ಹೌದು
ಅಂಥ ದೊಡ್ಡ ಅಂಥ ಅತ್ಯಾಚಾರಿಗಳು ಅವರು ಯಾರನ್ನು ಬೇಕಾದ್ರೆ ಕೊಲೆ ಮಾಡ್ತಾರೆ, ಯಾರ ಮಕ್ಕಳು ಕೊಲೆ ಮಾಡಲಿ ಹಿಂಜರಿಯದು.
ಹೌದು ಹೌದು.
ಅಂಥ ಅತ್ಯಾಚಾರಿಗಳ ವಿರುದ್ಧವಾಗಿ ಆ ನಿಂತು ಮಹೇಶನ್ ನಿಂತಿದ್ದಾರ, ಅದು ಅವರ ಒಂದು ಶಕ್ತಿ ಅಂತ ಹೇಳ್ಬೋದು. ಇವತ್ತು ಈ ಕರ್ನಾಟಕ ರಾಜ್ಯದ ಎಲ್ಲ ಕಡೆನೂ ಸೌಜನ್ಯ ಮಹೇಶಣ್ಣ, ಸೌಜನ್ಯ ಮಹೇಶಣ್ಣ, ಒಂದು ಕಡೆ ಗಿರೀಶಣ್ಣ, ಈ ರೀತಿಯಲ್ಲಾಗಿ ಜನರಿಗೆ ಮನಸ್ಸಿಗೆ ಆಗಿದೆ. ಹೌದಲ್ಲಿ ಆಗ್ತಾ ಇರೋ ಸತ್ಯ. ಅಲ್ಲಿಂದ ನಾವು ಉಂಡಿ ಆಗ್ತಾ ಇದೀವಿ, ಅದೇ ದುಡ್ಡಂತೆ ಇದು ನಮಗೆ ಬಡ್ಡಿ ಕೊಡ್ತಾ ಇರೋದು. ಇದು ನಿಲ್ಲಲೇಬೇಕು, ಇದು ನಿಲ್ಲಿಸಲೇಬೇಕು. ಆ ಉದ್ದೇಶದಿಂದ ಇವಾಗ ಇದು ಮಾಡ್ತಾ ಇರೋದು. ಅದು ಒಳ್ಳೆ ವಿಷಯ. ಅದು
ನೀವು ಲೈಫ್ನಲ್ಲಿ ಯಾವತ್ತಾದರೂ ಕೆಲವೊಂದು ಬ್ಯಾಂಕ್ ಅಥವಾ ಫಿನಾನ್ಸ್ನಲ್ಲಿ ಲೋನ್ ಮಾಡಿ EMI ಕಟ್ಟೋದು ಒಂದೆರಡು ದಿವಸ ತಡ ಆದರೂ ಸಾಕು, ಇವರು ನಿಮಗೆ ಡೈರೆಕ್ಟ್ ಆಗಿ ಕಾಲ್ ಮಾಡಿ ನಿಮ್ಮನ್ನ ಇನ್ಸಲ್ಟ್ ಮಾಡ್ತಾರೆ. ಹಾಗೆಯೇ ನಿಮಗೆ ಕೆಟ್ಟ ರೀತಿಯಾಗಿ ಬೈತಾರೆ. ಹಾಗೆಯೇ ನಿಮ್ಮ ಮನೆಗೆ ಬರೋದಕ್ಕೂ ಇವರು ಹಿಂದೆ ಮುಂದೆ ನೋಡೋದು. ಆದರೆ RBIನ ರೂಲ್ಸ್ ಅಂಡ್ ರೆಗ್ಯುಲೇಷನ್ನ ಪ್ರಕಾರ ಈ ರೀತಿ ಮಾಡುವಂತಿಲ್ಲ.
ಮಹೇಶನ ಮತ್ತು ಸೌಜನ್ಯ.
ಇದ್ರ ಮಿಡ್ಲಲ್ಲಿ ಈಗ ಮೊನ್ನೆ ಬೆಳಗಾವಿಯಲ್ಲಿ ಈಗ ಅಧಿವೇಶನ ನಡೀತಾ ಇದೆ, ಚಳಿಗಾಲದ ಅಧಿವೇಶನ ನಡೀತಾ ಇದೆ. ಅಧಿವೇಶನದಲ್ಲೂ ಕೂಡ ಶಿವಲಿಂಗೇಗೌಡರು ಇದ್ರ ಬಗ್ಗೆ ಮೈಕ್ರೋ ಫೈನಾನ್ಸ್ ಬಗ್ಗೆ ಮಾತಾಡಿದ್ದಾರೆ.
ಇನ್ನ
ಕೃಷ್ಣ ಬೈರೇಗೌಡ್ರೆ, ಅವ್ರ ಇಂಟ್ರೆಸ್ಟ್ ಎಷ್ಟು ಬೀಳುತ್ತೆ ಅಂತ ಲೆಕ್ಕ ಹಾಕಿದೀರಾ? 40% ಇಂಟ್ರೆಸ್ಟ್ ತಗೋತಾರೆ ಅವ್ರು ಕೊಡೋ ದುಡ್ಡಿಗೆ. ಅವ್ರ ರಿಟರ್ನ್ಸ್ ತಗೊಳೋ ಹೊತ್ತಿಗೆ 40% ಇಂಟ್ರೆಸ್ಟ್ ಬೀಳುತ್ತೆ. ಅವ್ರನ್ನ ಬ್ಯಾನ್ ಮಾಡ್ಬಿಡಿ, ಅವ್ರ ಅವಶ್ಯಕತೆ ಇಲ್ಲ. ಆ ಪಾಪ ಹೆಂಗಸರುಗಳಿಗೆ ಗೊತ್ತಿಲ್ದಲನೆ ಆ ಸಾಲ ತೆಗೆದು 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 ಮನೆ ಹಾಳು ಮಾಡ್ಕೊಂಡಿದ್ದಾರೆ.
ನಿಮ್ಗೆಲ್ಲ.
ಅಧ್ಯಕ್ಷರೇ, ಹೋಗ್ತಾ ಇದ್ದಾರೆ. ಅದರಿಂದ ದಯಮಾಡಿ ಅಂತ ಯಾವುದೇ ಫೈನಾನ್ಸಿನ ಸಂಸ್ಥೆಗಳನ್ನ ತೆರೆಯೋದಕ್ಕೆ ಬಿಡಬೇಡಿ, ರದ್ದು ಮಾಡಿ ಅವರು.
ಬಟ್ ಡೈರೆಕ್ಟ್ ಆಗಿ SKDRDP ವಿಚಾರ ಅವರ ಹೆಸರು ಹೇಳಿಲ್ಲ. ಆದ್ರೂ 40% ಬಡ್ಡಿ ವಸೂಲು ಮಾಡ್ತಾ ಇದ್ದಾರೆ, ಯಾರಿಗೂ ಗೊತ್ತಿಲ್ಲ ಇದು ವಿಚಾರ. ದಯವಿಟ್ಟು ಇದನ್ನ ಕಡಿವಾಣ ಹಾಕ್ಲೇಬೇಕು, ಇದನ್ನ ನಿಲ್ಲಿಸಲೇಬೇಕು. ಇದು ಬೇಡ, ಈ 40% ಬಡ್ಡಿ ವಿಚಾರ ಬೇಡ. ಇದು ಎಲ್ಲ ಹೆಣ್ಮಕ್ಳು ಲೋನ್ ತಗೊಂಡು ಹಾಳಾಗ್ತಾ ಇದ್ದಾರೆ, ಸೂಸೈಡ್ ಮಾಡ್ಕೋತಾ ಇದ್ದಾರೆ ಅಂತೆಲ್ಲ ಅಧಿವೇಶನದಲ್ಲೂ ಇದು ಆಕ್ಚುಲಿ ಒಂದು ಒಳ್ಳೆ ಬೆಳವಣಿಗೆ ಅಲ್ವಾ ಸರ್ ಇದು?
ಹೌದು ಹೌದು. ಅಲ್ಲ, ಅವರಿಗೆ 40% ಅಂತ ಹೇಳಿದ್ದಾರೆ, ಅವರಿಗೂ ಭಯ ಇರುತ್ತೆ. ಇವಾಗ ನೋಡಿ, ಬೆಳ್ತಂಗಡಿ MLA ಅವರು ಮೃತಪಡುವ ಮುಂಚೆನೇ ಹೇಳಿದ್ರು, ನನಗೂ ಬೆದರಿಕೆ ಇತ್ತಂತಲ್ಲ ಅಲ್ವಾ? ಅದೇ ರೀತಿಯಲ್ಲಿ ಇವರಿಗೂ ಬಂದರೆ ಅದಕ್ಕೆ ಆಗಿರ್ಬೋದು ಅವರು ನೇರವಾಗಿ SKDRDP ಅಂತ ಹೇಳಿಲ್ಲ.
ಹೌದು, ಆರೋಪ ಮಾಡಿಲ್ಲ. ಹೌದು.
ಇಲ್ಲ, ಇನ್ನು ತಿರುಗಿ ಏನಾದ್ರು ಬಂಡು ಬಂದು ತಗೊಂಡು ಬಂದು ನನ್ನ ಮನೆ ಹತ್ರ ಕೂತ ಅದು ಗ್ರಾಚಾರ ಅಲ್ವಾ ಅಂತೇಳಿ ಅವರು ನೇರವಾಗಿ ಇದನ್ನು ಹೇಳಿಲ್ಲ. ಇಂಡೈರೆಕ್ಟ್ ಆಗಿ 40% ಹೆಣ್ಣು ಮಕ್ಕಳು ತೊಂದರೆ ಆಗ್ತಾ ವಿಷಯ ಧರ್ಮಸ್ಥಳ SKDRDP ವಿಷಯ ಹೇಳಿರೋದು. ಇವತ್ತು ಜಾಲತಾಣ ನೋಡಿದರೆ ಸೌಜನ್ಯ ವಿಷಯನೂ SKDRDP ಅಲ್ಲದೆ ಬೇರೆ ಯಾವುದೋ ಜಾಲತಾಣ ಇಲ್ಲ. ಇದು ನಂಬರ್ 1 ಆಗಿದೆ ನಮ್ಮ ಜಾಲತಾಣ, ಸೌಜನ್ಯ ಹೋರಾಟಗಾರರ ಜಾಲತಾಣ ನಂಬರ್ 1 ಆಗಿದೆ ಇವತ್ತು ಅಲ್ವಾ?
ಅಲ್ಲ, ಅಧಿವೇಶನದಲ್ಲೂ ಮಾತಾಡಬೇಕು ಅಂದ್ರೆ ಇದು ಹೋರಾಟದ ಪ್ರತಿಫಲ ಅಲ್ವಾ ಇದು?
ಅಲ್ಲವಾ? ಸೌಜನ್ಯ ಹೋರಾಟದೇ ಇದು.
ಹೌದು
ಅದ ಅಭಿನಂದನೆ ಮಹೇಶನಿಗೆ, ಗಿರೀಶನಿಗೆ ನಾವು ಕೊಡೋಣ.
ಹೌದು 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 ಹೌದು.
ಅದು ಅವರ ಶಕ್ತಿ, ಆ ಮಹೇಶನ ಶಕ್ತಿ ಅಂತಲೇ ಹೇಳ್ಬೋದು, ಬೇರೆ ಏನು ಮಾತಾಡ್ಲಿಕ್ಕೆ ಅಲ್ಲ.
ಯಾಕಂದ್ರೆ ಅಂತ ಮೈಕ್ರೋ ಫೈನಾನ್ಸ್ಗಳನ್ನ ಬ್ಯಾನ್ ಮಾಡಿಬಿಡಿ ಅಂತ ಹೇಳಿದ್ದಾರೆ.
ಅಣ್ಣ ಇದು MLAಗೆ ಮಾತಾಡಿರೋದೆಲ್ಲ ನಮಗೆ ಅವರೇ ಮಾತಾಡೋದು, ನಾವೇ ಅಣ್ಣ ಈ ಥರ ವಿಷಯವನ್ನೆಲ್ಲ ತಿಳಿಸಿದ್ದೀವಿ ಎಲ್ಲವನ್ನು ನಮಗೆ ಅವರು ಮಾತಾಡಿದರು. ಅವ್ರಿಗೆ ಗೊತ್ತು. ಮತ್ತೆ ಜಾಲತಾಣ ನೋಡದೇ ಇರ್ತಾರ ಸರ್, ಪ್ರತಿಯೊಬ್ಬರು ನೋಡ್ತಾ ಇಲ್ವಾ?
ಹೌದು ಹೌದು ಹೌದು.
ಅವ್ರಿಗೆ ಭಯ ಇರುತ್ತೆ, ನಾಳೆ ಏನೋ ನಾನು ಹೋಗುವಾಗ ಇವರು ಅಯ್ಯೋ ಇಂಥ ಕದಿಮರ ಅಂತ ಗೊತ್ತಾಗಿದೆ ಅಲ್ಲ, ಇವಾಗ ಇವರು ಎಂಥ ನನ್ನ ಮಕ್ಕಳು ಅಂತ ಗೊತ್ತಾಗಿದೆ ಅಲ್ಲ, ಇವರು ನನ್ನನ್ನು ಸಾಯಿಸುವಂಥ ಭಯ ಇರ್ತಾರೆ ಅವರಿಗೆ. 100ಕ್ಕೆ 100% ಭಯ ಇರುತ್ತೆ. ಅಲ್ಲ, ಅಧಿವೇಶನದಲ್ಲಿ 224 MLA ಅವರಿಗೆ ಒಬ್ಬನೇ ಒಬ್ಬ ಇವರು ಹೊರತು ಯಾವ ಒಬ್ಬ ಮಾತಾಡೋ ದಮ್ ಇರೋರು ಇದ್ದಾರೆ ಸರ್?
ಅಂದ್ರೆ ಇದು ಸ್ವಲ್ಪ ಸ್ಟಾರ್ಟಿಂಗ್ ಅಲ್ಲಿ ಸ್ವಲ್ಪ ಇದಕ್ಕೆ ಒಗ್ಗರಣೆ ಹಾಕಿದ್ದು ನರೇಂದ್ರ ಸ್ವಾಮಿ, ಮಳವಳ್ಳಿ ಶಾಸಕರು, ಅಲ್ಲಿಂದ ಶುರು ಆಯ್ತು ಇದು ಸ್ವಲ್ಪ.
ಹೌದು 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 ಹೌದು, ಅಲ್ಲಿಂದ ಪ್ರಾರಂಭ ಆಗಿದೆ.
ಅಲ್ಲಿ ಹೌದೌದು
ಅವರಿಗೂ ಸೇರಿಸ್ಬೋದಾ, ಕೈ ಜೋಡಿಸ್ಬೋದಿತ್ತಲ್ಲ. ಹೌದು, ನಮ್ಮೂರಲ್ಲಿ ಇದೆ ನೋಡಿ, ನಾನು ಮಾತಾಡಿದ್ದೀನಿ, ಯಾರು ಧ್ವನಿ ಎತ್ತಲ್ಲ ಸರ್.
ಹೌದು.
ಅಷ್ಟೊತ್ತಿಗೆ ಕೃಷ್ಣ ಬೈರವರು ಹೌದು ಮುಖ್ಯಮಂತ್ರಿಯವರು ಹೇಳಿದ್ದಾರೆ ಅಂತೇಳಿ ಒಂದು ನಿಧಾನಕ್ಕೆ ಬಂದರು, ನಾವು ನಿಮ್ಮೊಟ್ಟಿಗೆ ಕೈ ಜೋಡಿಸ್ತಾ ಇದ್ದೀವಿ ಅಂತೇಳಿ.
ಇವ್ರನ್ನ ಮತ್ತೆ ಬಡವರ ಇದಕ್ಕೆ ತಳ್ಳುವಂತ ಫೈನಾನ್ಸರ್ಸ್ ಅವರೆಲ್ಲ.
ಓಕೆ.
ಅವರು ಬಡವ್ರನ್ನ ಉದ್ಧಾರ ಮಾಡಕ್ ಬಂದವರಲ್ಲ ಅವರು.
ಮೈಕ್ರೋ ಫೈನಾನ್ಸ್ ಹೆಸರಿನಲ್ಲಿ ಜನರ ಶೋಷಣೆ ಆಗ್ತಾ ಇರುವಂತಹದ್ದು ಇದೆ, ಒಪ್ಕೊಳ್ತೇನೆ. ಈ ಶೋಷಣೆಯನ್ನ ತಡೆಗಟ್ಟೋದಕ್ಕೆ ತತ್ಸಂಬಂಧವಾದಂತ ಕಾನೂನಿಗೆ ಸರಿಯಾದಂತ ಬಲಪಡಿಸುವಂತ ತಿದ್ದುಪಡಿ ತರಲಿಕ್ಕೆ ನಾನು ಇವತ್ತೇ ಅವರಿಗೆ.
ಇಷ್ಟು ಟೈಮ್ ಇಲ್ಲ ಸ್ವಾಮಿ.
ಕೃಷ್ಣ ಬೈರೇಗೌಡರು ಅಡ್ಡಗೋಡೆ ಮೇಲೆ ದೀಪ ಇಟ್ಟಾಗೆ ಮಾತಾಡಿದ್ರಷ್ಟೇ.
ಅದೇ ಮಾಡಿರೋದು.
ಅದನ್ನ ಏನು ಓಪನ್ ಆಗಿ ಅವ್ರು ಹೇಳಿಲ್ಲ.
ಬೇರೆ ಏನಿಲ್ಲ, ಈಗ ಓಪನ್ ಆಗಿ ಹೇಳ್ತಾ ಇಲ್ಲ.
ಹೌದು
ಇವಾಗ ನೇರದಾರು ಸ್ವಲ್ಪ ಹೇಳಿದಾರ ಸ್ಟೇಟ್ಮೆಂಟ್, ಅದಕ್ಕೆ ನಾನೇನಾದ್ರು ಸ್ವಲ್ಪ ಒಗ್ಗರಣೆ ಹಾಕೋಣ ಅಂತೇಳಿ ಸುಮ್ಮನೆ ಅಷ್ಟಕ್ಕೆ ಹಾಕಿ ಬಿಟ್ಬಿಟ್ಟಿದ್ದಾರೆ, ಬೇರೆ ಏನಿಲ್ಲ.
ಹೌದೌದು ಹೌದು.
ಚರ್ಚೆ ಮಾಡಬೇಕಿತ್ತು, ಹೇಳ್ಬೇಕಿತ್ತು, ಗೊತ್ತಲ್ಲ ಎಲ್ಲರಿಗೂ, ಪ್ರತಿಯೊಬ್ಬರಿಗೂ ಗೊತ್ತು. ಕರ್ನಾಟಕ ರಾಜ್ಯದಲ್ಲಿರುವಂಥ 6.5-7 ಕೋಟಿ ಜನಸಂಖ್ಯೆ ಇರ್ಬೋದು ಇವಾಗ, ಅವ್ರು ಪ್ರತಿಯೊಬ್ಬರಿಗೂ ಗೊತ್ತು ಏನಾಗಿದೆ ಧರ್ಮಸ್ಥಳ ಗ್ರಾಮದಲ್ಲಿ, ಏನಾಗ್ತಿದೆ ಅಂದರೆ ಗೊತ್ತು. SKDRDP ಅಂದರೆ ಏನು, ಬಡ್ಡಿ ದಂಧೆಂತಲೇ ಗೊತ್ತು. ಗ್ರಾಮದ ಅಭಿವೃದ್ಧಿಗೋಸ್ಕರ ಮಾಡ್ತಾ ಇರೋದು ಅಲ್ಲ. ದೇವಸ್ಥಾನಕ್ಕೆ ನಾವು ಉಂಡಿ ಹಾಕೋ ದುಡ್ಡನ್ನು ನಮಗೆ ತಂದು ಬಡ್ಡಿಗೆ ಕೊಡ್ತಾ ಇದ್ದಾರೆ ಅಂತ ಗೊತ್ತು, ಇವರ ದಬ್ಬಾಳಿಕೆ ಗೊತ್ತು. ಯಾರಿಗೆ ಗೊತ್ತಿಲ್ಲ ಸ್ವಾಮಿ? ಮತ್ತೆ ನಿಮಗೆ ಮಾತಾಡ್ಬೋದಲ್ಲ ಸ್ವಾಮಿ. ಏನು ಕೇಂದ್ರಲ್ಲಿ ಇರಲಿ, MP ಅವ್ರು ಯಾರು ಇಲ್ಲ ಕೇಂದ್ರಲ್ಲೂ, ಅಲ್ಲೂ ಮಾತಾಡಲಿಕ್ಕೆ ಆಗಲ್ವಾ? ಸಣ್ಣ ಸಣ್ಣ ವಿಷಯ ಎಲ್ಲ ಮಾತಾಡ್ತಾ ಇದಾರಲ್ಲ. ಅತಿಥಿ ಸುಭಾಷ್ ಪ್ರತಾಪ ಅದೆಲ್ಲ ಮಾತಾಡ್ತಾ ಇದಾರಲ್ಲ, ಅದೇ ಕಾನೂನು ತಿದ್ದುಪಡಿ ಆಗಿಲ್ವಾ? ಎಷ್ಟು ಟೈಮ್ ಹೋರಾಟ ಮಾಡ್ತಾ ಇದ್ದೀವಿ, ಇವರೇ ಕಣ್ಣು ಕಾಣಿಸ್ತಾ ಇಲ್ವಾ? ಅರ್ಥ ಮಾಡ್ಕೊಳ್ಳಿ, ನಾವು ದಡ್ರೇನಲ್ಲ, ನಾವಷ್ಟು ದಡ್ರೇನಲ್ಲ, ನಾವು ದಡ್ರಲ್ಲ ಅಂತ ಗೊತ್ತುಪಡಿಸಿದ ಇವಾಗ ಇಡೀ ಕರ್ನಾಟಕ ರಾಜ್ಯದ ಮೂಲೆ ಮೂಲೆಯಲ್ಲೂ ಸೌಜನ್ಯ ಹೋರಾಟಗಾರರು ಅಂತ ಹೇಳಿದರೆ SKDRDP ಅವರಿದ್ದಾರೆ. ಅದಕ್ಕೇನೆ ನಾವು ಜಿಲ್ಲಾ ಮಟ್ಟದಲ್ಲಿ ಕಮಿಟಿ ರೆಡಿ ಆಗಿದೆ ಗೊತ್ತಾ ನಿಮಗೆ? ರಿಲೀಸ್ ಮಾಡ್ತೀವಿ ಬೇಗನೆ, ಇವಾಗ ನಂಬರ್ ಹಾಕಿ ರಿಲೀಸ್ ಮಾಡ್ತೀವಿ. ನಿಮಗೇನಾದ್ರು ತೊಂದರೆ ಆದರೆ SKDRDP Shri ಕ್ಷೇತ್ರ ಧರ್ಮಸ್ಥಳದ ಅಕ್ರಮ ಬಡ್ಡಿ ದಂಧೆಯಿಂದ ಏನೋ ತೊಂದರೆ ಆಗ್ತಾ ಇದೆ, ಮನೆ ಹೋಗಿ ಅಡಗಿ ಕೂರುವ ಪರಿಸ್ಥಿತಿ ಬಂತು, ಬೆಟ್ಟೊಳಗೆ ಅಡಿಯಲ್ಲಿ ಹೋಗಿ ಕೂರುವ ಪರಿಸ್ಥಿತಿ ಬಂತು ಇದ್ದರೆ ಅವರಿಗೆ ಕರೆ ಮಾಡಿ, ಮತ್ತು ನೇರವಾಗಿ ಠಾಣೆಗೆ ದೂರು ಕೊಡಿ. ನಾವು ಕೂಡ ದೂರನ್ನೆಲ್ಲ ತಗೊಳ್ತಾ ಇದ್ದಾರೆ, ಇಲ್ಲ ಅಂತ ಅಲ್ಲ.
ಆಮೇಲೆ ಇನ್ನೊಂದು ಬೆಳವಣಿಗೆ ಏನಂದ್ರೆ, ಈಗ ಯಾರೋ ಕೊಟ್ಟಿರೋ ದೂರಲ್ಲಿ SKDRDPಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಅನಿಲ್ ಕುಮಾರ್ ಹೆಸರು ಸೇರಿದೆ.
ಹೌದು, ಅವನು ಇದ್ದಾನೆ, ಅವನದು ಸೇರಿಸಿದ್ದೀವಿ.
ಹಾ, ಹೌದು
ಇವಾಗ ಅದು ಅಲ್ಲದೆ ಇವಾಗ ಈ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಕೆಲಸದವರು ಇವಾಗ ಠಾಣೆ ಠಾಣೆಗೆ ಹೋಗಿ ದೂರು ಕೊಡ್ತಾ ಇದ್ದಾರೆ. ಅದು ಉದ್ದೇಶ ಏನು ಸ್ವಾಮಿ? ಏನಕ್ಕೋಸ್ಕರ ಅವ್ರು ಕೊಡಬೇಕು? ಅವ್ರಿಗೆ ಸಂಬಳ ಬರ್ತಾ ಇದೆ, ಅದು ಮಾತ್ರ ನೋಡಿದ್ರೆ ಸಾಲ ಕೊಟ್ಟರೆ ಸ್ವಾಮಿ. ಯಾರು SKDRDP Shri ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಅಧ್ಯಕ್ಷದ ಅವರು ಕೊಡಬೇಕು. ನೋಡಿ, ನನ್ನ ಸಂಸ್ಥೆ ಈ ರೀತಿಯಲ್ಲಿ ಬ್ಯಾಂಕಿಗೆ ಆದಾಯ ತರುವ ಕೆಲಸವನ್ನು ಮಾಡ್ತಾ ಇದ್ದೀವಿ, ದೇಶ ಆರ್ಥಿಕ ವ್ಯವಸ್ಥೆಯನ್ನು ಅಭಿವೃದ್ಧಿ ಮಾಡುವ ಕೆಲಸ ಮಾಡ್ತಾ ಇದ್ದೀವಿ, ಜನರ ಅಭಿವೃದ್ಧಿ ಮಾಡ್ತಾ ಇದ್ದೀವಿ, ಹೆಣ್ಣು ಮಕ್ಕಳ ಸಬಲೀಕರಣ ಮಾಡ್ತಾ ಇದ್ದೀವಿ, ಮನೆ ಮನೆಗೆ ಸಾಲ ಕೊಟ್ಟಿದ್ದೀವಿ, ಮನೆ ಮನೆಗೆ ಮಿಷಿನ್ ಕೊಟ್ಟಿದ್ದೀವಿ, ಅಭಿವೃದ್ಧಿ ಆಗಿದ್ದಾರೆ, ಯಾರ ಹತ್ರ ಸಾಲ ಇಲ್ಲ ಇವಾಗ.
ಹೌದು.
ಅದಕ್ಕೋಸ್ಕರ ನೋಡಿ ಜಯಂತ್ ಅವರು ಗಿರೀಶ್ ಅವರು ಈ ಥರ ಮಾಡ್ತಾ ಇದ್ದಾರೆ. ಅದಕ್ಕಿಂತ ನೀವು ಅವರ ಮೇಲೆ ಕ್ರಮ ಕೈಗೊಳ್ಳಿ, ಅವ್ರಿಗೆ ಕೊಡ್ಬೋದಲ್ಲ. ಏನಕ್ಕೋಸ್ಕರ ಸ್ವಾಮಿ ಕೆಲಸ ಮಾಡುವವರ ಹತ್ರ ಅಲ್ಲಲ್ಲಿ ಠಾಣೆ ಕೊಡಿಸ್ತಾ ಇರೋದು? ಸ್ಟೇಟ್ಮೆಂಟ್ ಕೊಡ್ತೀವಿ, ನೀವು ಒಂದು ವಿಷಯ ಮಾಡಿ, ನಾವು ಕೊಟ್ಟಿದ್ದೀವಲ್ಲ, ಅದಕ್ಕೆ ಅದೇ ಥರ ವೀರೇಂದ್ರ ಹೆಗ್ಗಡೆ ಹೆಸರಲ್ಲೇ ನಾನು ಕೊಟ್ಟಿದ್ದೀನಿ, ಅದೇ ಥರ ಅವರಿಗೂ ನೋಟಿಸ್ ಕಳಿಸಿ, ಅವ್ರಿಗೂ ಕರೆ ಮಾಡಿ ಅವ್ರನ್ನು ಕರೆಸಿ.
ಓಕೆ ತಾನೇ? ಮತ್ತೆ ಸ್ಟೇಟ್ಮೆಂಟ್ ಕೊಡ್ತೀನಿ, ನೀವು ಬಂತಲ್ಲ ಈ ಲೆಟ್ರು, ಇದಕ್ಕೆ ನೋಟಿಸ್ ಕಳಿಸಿ ನಮಗೆ. ನೋಟಿಸ್ ಕಳಿಸಿ, ಆ ನೋಟಿಸ್ ನಾವು ಬಂದ ಉತ್ತರ ಕೊಡ್ತೀವಿ. ನಿನಗೆ ಕೊಟ್ಟಿದ್ದಾರೆ 2 ದಿನ ಒಳಗೆ ಬಂದು ಇದಾಗಬೇಕಂತೆ. ಮಿನಿಮಮ್ 7 ದಿನ ಕೊಡ್ತಾ ಇದ್ದಾರೆ, ಅದು 2 ದಿನ ಅಂತ ಕೊಟ್ಬಿಡು. ಆಯ್ತಪ್ಪ, ನೀವು ಹೇಳ್ದಂಗೆ ನಮ್ಮಲ್ಲಿ ನಾವು ಕೊಡ್ತೀವಿ, 2 ದಿನ ಒಳಗೆ ನಾವು ಒಂದು ಸ್ಟೇಟ್ಮೆಂಟ್ ಕೊಡ್ತೀವಿ. ಆಮೇಲೆ ನಾನು ಕೊಟ್ಟದಕ್ಕೆ ಕೇಳ್ತೀನಿ, ನಾನು ಬಾಯಿ ಮಾತಲ್ಲೇ ಕೇಳಲ್ಲ, RTIಯಲ್ಲೇ ಕೇಳ್ತೀನಿ. ಇದೇ ರೀತಿಯಲ್ಲಿ ಅವ್ರನ್ನ ಕರೆಸಿದ್ರೆ ಇಲ್ಲಿ ಇದೆಲ್ಲ ಬೇಕು ನನಗೆ. ನಾನು ಕೋರ್ಟಿಗೆ ಬೇಕೇ ಬೇಕು, ಕೋರ್ಟಿಗೆ ಕೊಡಲೇಬೇಕು. ಪ್ರತಿಯೊಂದು ಅಧಿಕಾರಿ ಎಲ್ಲಿ ತಪ್ಪು ಮಾಡೋ ಅದನ್ನೆಲ್ಲ ಎತ್ತಿ ಹಿಡಿಯುವ ವ್ಯವಸ್ಥೆ ಮಾಡ್ತಾ ಇದ್ದೀನಿ.
ಇದ್ರ ಮಿಡ್ಲಲ್ಲಿ ಸೌಜನ್ಯ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣದ ಇದರಲ್ಲಿ ತನಿಖಾಧಿಕಾರಿಗಳಿದ್ರಲ್ಲ, ತಪ್ಪಿತಸ್ಥ ಅಧಿಕಾರಿಗಳ ವಿರುದ್ಧ ಇಮಿಡಿಯೇಟ್ ಆಗಿ ತನಿಖೆ ಮತ್ತೆ ತನಿಖೆ ಮಾಡಬೇಕು ಅಂತ ಹೈಕೋರ್ಟ್ ಚಾಟಿ ಬೀಸಿದೆ ಸರ್ಕಾರಕ್ಕೆ.
ಹೌದು ಹೌದು ಹೌದು, 100% ಒಳ್ಳೆ ಬೆಳವಣಿಗೆ ಸರ್.
ಇದು ಒಂದು ಒಳ್ಳೆ ಬೆಳವಣಿಗೆ ಅಂತಲೇ ಹೇಳ್ಬೋದು.
ಇವಾಗ ಅಧಿಕಾರಿಗಳಿಂದ ಜನಪ್ರತಿನಿಧಿಗಳಿಂದ ನ್ಯಾಯ ಸಿಗಲ್ಲ, ಅದು 100ಕ್ಕೆ 100% ಸತ್ಯ.
ಹೌದು.
ನಾವು ಕೋರ್ಟ್ಗೆ ಹೋಗ್ಬೇಕು, ಕೋರ್ಟ್ ಅವರಿಗೆ ಚಾಟಿ ಬೀಸ್ತಾ ಇರಬೇಕು. ಇದೇ ಆಗಬೇಕು. ಇವಾಗ
ಆದ್ರೆ ಈ ಮಹಾನುಭಾವ ತೋರಿಸ್ರಿ ಫೋಟೋ ಅವ್ರದ್ದು, ಯೋಗೀಶ್ ಅವ್ರ ಫೋಟೋ ಹಾಕ್ರಿ. ಈ ಮಹಾನುಭಾವ ನೋಡ್ಬೇಕು, 100 ಸಾರಿ 1000 ಸಾರಿ ನೋಡ್ಬೇಕು ಇವ್ರ ಫೋಟೋನ ಎಲ್ಲಾರು, ಇಡೀ ಜಗತ್ತು ನೋಡ್ಬೇಕು ಎಷ್ಟು ಹಾಳು ಮಾಡಿದಾರೆ ಆ ಕೇಸನ್ನ ಅಂತೇಳಿ.
ನೀವು 7ನೇ ತಾರೀಕೊಳಗೆ ನಾವು ಕಮಿಟಿ ವರದಿಯನ್ನು ಕೊಡ್ತೀವಿ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ.
ಅದರಲ್ಲೇ ಗೊತ್ತಾಗುತ್ತೆ ಇನ್ನು ಯಾರು ಯಾರನ್ನೆಲ್ಲ ಅದನ್ನು ಸೇರಿಸಿಕೊಂಡಾಗ ಗೊತ್ತಾಗುತ್ತೆ. ಒಳ್ಳೆ ನಿಷ್ಠಾವಂತ ಅಧಿಕಾರಿ ಇದ್ದಾರಾ ಇಲ್ಲ ಅವರ ಪರವಾಗಿ ಅವ್ರನ್ನು ಮಾಡ್ತಿದ್ದಾರಾ, ಅದು ನಮ್ಮ ವಕೀಲರು ಅದನ್ನು ಪ್ರಶ್ನೆ ಮಾಡ್ತಾ ಇರ್ತಾರೆ. ನೋಡ ಏನೆಲ್ಲ ಆತ ಅಂತ ಒಳ್ಳೆ ಬೆಳವಣಿಗೆ ಅಂತ ಹೇಳ್ಬೋದು.
ಅಲ್ಲ, ಯಾಕಂದರೆ ಅಕ್ವಿಟಲ್ ಕಮಿಟಿ ರಚನೆ ಮಾಡಬೇಕು ಅಂತ ಹೇಳ್ಬಿಟ್ಟು ಆಲ್ಮೋಸ್ಟ್ ಆಗಲೇ 1.5 ವರ್ಷ ಆಗ್ತಾ ಬಂತು ಅಂತ ಅನಿಸುತ್ತೆ.
ಒಂದೂವರೆ ಅಲ್ಲ, ಅವತ್ತೇ ಇವಾಗ ಜೂನ್ ತಿಂಗಳ ತಾನೇ ಇದಾಗಿರೋದು, ಕೇಸು ಸಂತೋಷರ ಆರೋಪಿ ಅಲ್ಲ ಅಂತ ಆಗಿರೋದು.
ಹ್ಞೂ. ಹೌದು.
ಅವತ್ತೇ ಡಿಸೈಡ್ ಆಗಿದೆ, ಅವತ್ತೇ ಹೇಳಿದ್ರಲ್ಲ ಕಮಿಟಿ ಡಿಸೈಡ್ ಮಾಡಬೇಕಂತ.
ಹ್ಞೂ.
ಅಷ್ಟೊತ್ತಿಗೆ CBI ಕೋರ್ಟಿಗೆ ಹೋದರು. ಅವು ಇನ್ನು ಅವ್ರ ಕೋರ್ಟಿಗೆ ಹೋದ್ರು, ಇನ್ನು ನಮಗೆ ಆ ಥರ ರಚನೆ ಮಾಡಲಿಕ್ಕೆ ಆಗಲ್ಲ, ಅಲ್ಲಿ ಡಿಸೈಡ್ ಆಗ್ತದೆ ಅಂತ ಹೇಳಿದ್ರು. ಈ ರೀತಿಯಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ಮುಂದೂಡಿದ್ದಾರೆ. ಇದೇ ವಿಷಯ ಇದೇ ಮಂತ್ರಿಯವರದ್ದು ಇಲ್ಲದ IAS IPS officer ಮಕ್ಕಳಾದರೆ ಇವರು ಮಾಡ್ತಿರ್ಲ್ವಾ? ಪ್ರಭಾವಿ ವ್ಯಕ್ತಿಯ ಮಕ್ಕಳ ಮಾಡ್ತಿರ್ಲ್ವಾ?
100% ಮಾಡ್ತಾಯಿದ್ರು.
ಇದು ಬಡವರ ಮಕ್ಕಳಲ್ಲ ಸ್ವಾಮಿ, ಇವರಿಗೆ ಓಟ್ ಮಾತ್ರ ಸಾಕಲ್ಲ ಸ್ವಾಮಿ. ಓಟ್ ಈ ಸಂದರ್ಭದಲ್ಲಿ ನಾವು ಹೋಗಿ ಅಡ್ಡ ಬಿದ್ದರೆ ಸಾಕು, ನಾನೇನೋ ಸುಳ್ಳು ಹೇಳಿದ್ರೆ ಸಾಕು ಅಂತ ಅವರಿಗೆ ಗೊತ್ತು. ಜನರಿಗೆ ಏನು ಇವತ್ತು ಮಾಡಿ ಇವತ್ತಿಗೆ ಮುಗೀತು, ನಾಳೆ ಎಂಬುದು ನಾಳೆ ಇವಾಗ ಏನು ಮಾಡಿದ್ರೆ ಅಂತ ಆಲೋಚನೆ ಮಾಡಲ್ಲ. ಅವು ಏನು ಸುಳ್ಳು ಹೇಳ್ತಾ ಅನ್ನೋ ಕೇಳಿಸ್ತಾರೋ ಜನರು, ಹೌದು ತಾನೇ? ಅದು ಅವ್ರಿಗೆ ಗೊತ್ತು. ಅದಕ್ಕೋಸ್ಕರ ಏನಾದರೂ ತೆಪ್ಪ ಕೆಲಸ ಮಾಡಿಬಿಡ್ತಾರೆ, ಬೇರೆ ಏನಲ್ಲ.
ಆಮೇಲೆ ಈಗ ಅದು ಮೊನ್ನೆ 12ನೇ ತಾರೀಕು ಯಾವುದೋ ಸ್ಟೇ ವೇಕೆಂಟ್ ಮಾಡೋಕ್ಕೆ ಆರ್ಗ್ಯುಮೆಂಟ್ ಇತ್ತಲ್ವ, ಆದರೆ ಅವ್ರ ಕಡೆ ಸೀನಿಯರ್ ಲಾಯರ್ ಬಂದಿಲ್ಲ ಅಂದ್ಬಿಟ್ಟು ಅದನ್ನ ಪೋಸ್ಟ್ಪೋನ್ ಮಾಡಿದಾರಂತೆ.
ಹೌದು ಹೌದು
ನಿಮಗೇನು ಅದ್ರ ಬಗ್ಗೆ ಏನು ಸ್ವಲ್ಪ?
ಹೌದು ಸರ್, ಇವಾಗ 4-5 ತಿಂಗಳಾಗಿದೆ.
ಹ್ಞೂ
ಸ್ಟೇ ವೆಕೇಟ್ ಆ ಒಂದು ಪ್ರಕರಣ ಸ್ಟೇ ವೆಕೇಟ್ ಮಾಡಲಿಕ್ಕೆ 13ನೇ ತಾರೀಕಿತ್ತು, ಅದನ್ನು 12ನೇ ತಾರೀಕಿಟ್ಟರು.
ಹ್ಞೂ
12ನೇ ತಾರೀಕಿಟ್ಟು ಅವರ ಸೀನಿಯರ್ ವಕೀಲ್ ಬಂದಿಲ್ಲ ಅಂತೇಳಿ, ನೆಕ್ಸ್ಟು 13ಕ್ಕೆ ಹಾಕಿದ್ದಾರೆ.
ಹ್ಞೂ ಹ್ಞೂ
ಅದು ಇವರು ಯಾರು ಮಾಡಿರೋದಲ್ಲ, ಇದು ಯಾರು ಇವರ ಕಾನೂನು ಮಾಡಿರೋದಲ್ಲ, ಅದು ಅಣ್ಣಪ್ಪ ಸ್ವಾಮಿ ಮಾಡಿರೋದು, ಮಂಜುನಾಥ ಸ್ವಾಮಿ ಮಾಡಿರೋದು. ಯಾಕೆ ಗೊತ್ತಾ? ಮೊನ್ನೆ ಏನಾದ್ರು ಸ್ಟೇ ವೆಕೆಟ್ ಆಗಿ ನಾವೇನೋ ಹೋರಾಟಕ್ಕೆ ಧುಮುಕಿದರೆ ಇವತ್ತು SKDRDPಯಿಂದ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯವರಿಂದ ಕಿರುಕುಳದಿಂದ ನೊಂದು ಆತ್ಮಹತ್ಯೆ ಮಾಡುವ ಸಂಖ್ಯೆ ಜಾಸ್ತಿ ಆಗ್ತಾ ಇತ್ತು ಒಂದು ಕಡೆಯಿಂದ. ಇನ್ನೊಂದು ಕಡೆಯಿಂದ AG ಅವರು ಕೊಟ್ಟಿದಾರಲ್ಲ ತನಿಖೆ ಮಾಡಿ ವರದಿ ಕೊಡಿ ಅಂತ, ಮತ್ತು ನಾನು ಕೊಟ್ಟು ಎಲ್ಲ ಠಾಣೆಗೆ ಹೋಗಿದೆ ಅಲ್ಲ, ಅದೆಲ್ಲ ಅಲ್ಲಿಗೆ ಅಲ್ಲಿ ನಿಂತು ಹೋಗ್ತಾ ಇತ್ತು.
ಹ್ಞೂ ಹ್ಞೂ ಹ್ಞೂ
ಇವತ್ತೇನು ಗೊತ್ತಾ, ಅವರು ಆ ಒಂದು ಬೆಳವಣಿಗೆ ಮಾಡಿದ್ದಕ್ಕೆ ನನಗೂ ನಮ್ಮ ಹೋರಾಟ ತುಂಬ ಖುಷಿ ಆಗ್ತಾ ಇದೆ. ಒಳ್ಳೆ ಕೆಲಸ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದೀನಿ ನನಗೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಇವತ್ತು ಕರ್ನಾಟಕ ರಾಜ್ಯದ ಮೂಲೆ ಮೂಲೆ ಜಿಲ್ಲೆಯಲ್ಲೂ ಕಮಿಟಿ ಆಗಿದೆ. ಯಾವುದು SKDRDP ಸೌಜನ್ಯದ ಹೋರಾಟ ಕಮಿಟಿ ರಚನೆ ಮಾಡಿದ್ದೀವಿ. ಯಾರಿಗೆ ನೊಂದವರಿಗೆ ನೋಡಿ ಕರೆ ಮಾಡಿ ನಾವಿದ್ದೀವಂತ. ಇದಕ್ಕಿಂತ ದೊಡ್ಡದು ಬೇಕಾ ಸರ್ ಇನ್ನು?
ಹೌದು
ನಮ್ಮೊಂದಿಗೆ ಅವರಿದ್ದಾರೆ, ಸಾಕು ನಮಗೆ. ನಾವು ನಮ್ಮ ಕೆಲಸವನ್ನು ಮುಂದುವರಿಸ್ತಾ ಇದ್ದೀವಿ. ನಾನು ಅದನ್ನು ಈ ಮೂಲಕ ಇನ್ನೊಂದು ಹೇಳ್ತಾ ಇದ್ದೀನಿ ನೋಡಿ, ಅಕ್ರಮ ಬಡ್ಡಿದಂದೆ ನೊಂದವರು ಯಾರಾದರೂ ಇದ್ದರೆ ಕರ್ನಾಟಕ ರಾಜ್ಯದಲ್ಲಿ ನಿಮಗೆ ಕಿರುಕುಳ ಕೊಡ್ತಾ ಇದ್ದರೆ ಅದು ಊರವರಾಗಲಿ, SKDRDP ಅವರಾಗಲಿ, ಯಾರಾದರೂ ಆಗ್ಬೋದು, ನೇರವಾಗಿ ಠಾಣೆಯಲ್ಲಿ ದೂರು ಕೊಡಿ. ಠಾಣೆಯಲ್ಲಿ ದೂರು ತಕೊಳ್ಳದೇ ಇದ್ದರೆ ಒಂದನ್ನು ನಮಗೆ ಕರೆ ಮಾಡಿ. ಸೌಜನ್ಯ ಹೋರಾಟಗಾರರು ಎಲ್ಲಿ ಕೇಳಿ ಹೇಳ್ತಾರೆ, ಕರೆ ಮಾಡಿ. ಇಲ್ಲ ಫೇಸ್ಬುಕ್ಕಲ್ಲಿ ಎಲ್ಲ ಒಂದು ಕಮೆಂಟ್ ಹಾಕಿ, ನಮಗೆ ಈ ಥರ ತೊಂದರೆ ಆಗ್ತಾ ಇದೆ ಇಂಥ ಠಾಣೆ ಅಂತ. ಇನ್ನು ಮುಂದಿನ ಕೆಲಸ ನಾವು ಹೇಳ್ಕೊಡ್ತೀವಿ. ಅದು ಅಲ್ಲದೆ DIGಯಿಂದ ಆದೇಶ ಆದ ಒಂದು ಪ್ರತಿಯನ್ನು ನೀಡಿ, ಅದರೊಟ್ಟಿಗೆ ಆ ಪ್ರತಿಯನ್ನು ಇಟ್ಟು ಕೊಡಿ.
ಹೌದು.
ಅವರ ತೆಗೆದೇ ಇದ್ದರೆ ಯಾರ ಪೊಲೀಸ್ ಅಧಿಕಾರಿ ಠಾಣೆ ಅವರ ಹೆಸರನ್ನು ಇಟ್ಬಿಟ್ಟು SPಗೂ IGಗೂ ಇನ್ನೊಂದು ಕಳಿಸಿಕೊಟ್ರೆ ಸಾಕು.
ಓಕೆ, ಎಲ್ಲ ಸೌಜನ್ಯ ಪರ ಹೋರಾಟಗಾರರಿಗೆ ವಂದನೆಗಳನ್ನು ತಿಳಿಸ್ತಾ ಸರ್ ಇವತ್ತಿನ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ನಿಮ್ಮ ಒಳ್ಳೆ ಮಾಹಿತಿಗಳಿಗೋಸ್ಕರ ಧನ್ಯವಾದಗಳು.
Thank you.
ನಮಸ್ತೆ ಸರ್.